ಇವತ್ತಿನ ಒಂದು ವಿಷಯ ಅಡುಗೆ ಕೋಣೆ. ಅಡುಗೆ ಕೋಣೆ ಅಡುಗೆ ಕೋಣೆಯಲ್ಲಿ ನಮಗೆ ಒಂದು kitchen room ಅಲ್ಲಿ ಸ್ಟವ್ ಎಲ್ಲಿ ಬರಬೇಕು, ಸಿಂಕು, ಹಾಗೆ ಒಂದು ನಮ್ಮ ಸ್ಟೋರೇಜು, ನಮ್ಮ ಒಂದು ಫ್ರಿಡ್ಜು, ನಮ್ಮ ಓವನ್ನು, ಗ್ರೈಂಡರ್, ಮಿಕ್ಸಿ, ಡೋರು. ಹಾಗೆ ಡೋರ್ ಅಂದ ತಕ್ಷಣ ಒಂದು ನಮ್ಮ ಎಂಟ್ರೆನ್ಸ್ ಡೋರು, ಎಲ್ಲಿ kitchen ರೂಮ್ಗೆ ಎಂಟ್ರೆನ್ಸ್ ಡೋರು, ಹಾಗೆ ಒಂದು ನಮಗೆ ಬ್ಯಾಕ್ ಡೋರು, ಎರಡು ಕೂಡ ಎಲ್ಲಿ ಬರಬೇಕು ಅದು ನೋಡೋಣ. ಹಾಗೆ ವಿಂಡೋ, ನಮ್ಮ ಒಂದು ಕಿಟಕಿ ಎಲ್ಲಿ ಬರಬೇಕು, ಈ ಒಂದು ಎಲ್ಲ ಒಂದು ಪಾಯಿಂಟ್ಗಳನ್ನ ನಾವು ಅಡುಗೆ ಕೋಣೆಯಲ್ಲಿ ಎಲ್ಲಿ ಬಂದರೆ ಸೂಕ್ತ, ಎಲ್ಲಿ ಇದ್ದರೆ ನಮ್ಮ ಒಂದು ಸ್ಟೋರೇಜ್ ಆಗ್ಲಿ, ಒಂದು ಸಿಂಕ್ ಆಗ್ಲಿ, ಒಂದು ಸ್ಟವ್ ಆಗ್ಲಿ, ಫ್ರಿಡ್ಜ್ ಆಗ್ಲಿ, ಒಂದು ನಮ್ಮ ಓವನು, ಗ್ರೈಂಡರು, ಒಂದು ಡೋರು, ಒಂದು ನಮ್ಮ ವಿಂಡೋ ಎಲ್ಲಿ ಇದ್ದರೆ ಅಡುಗೆ ಕೋಣೆಯಲ್ಲಿ ನಮಗೆ ಒಂದು ವಾಸ್ತುಬದ್ಧವಾಗಿ, ಹಾಗೆ ಇದರಿಂದ ಏನು ಲಾಭ ಅಂತ ಒಂದು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಓಂ ಸಾಯಿರಾಮ್, ನಮಸ್ತೆ. ಇವತ್ತಿನ ಒಂದು ವಿಷಯ ಅಡುಗೆ ಕೋಣೆ, ಒಂದು kitchen. ನಮ್ಮ kitchen ನಮ್ಮ ಎಲ್ರಿಗೂ ಗೊತ್ತು, ಆಗ್ನೇಯದಲ್ಲಿ ಬರಬೇಕು. ಆಗ್ನೇಯದಲ್ಲೇ ಒಂದು ಪೂರ್ವ ಆಗ್ನೇಯ ಪೂರ್ವಕ್ಕೆ ಮುಖ ಮಾಡಿ ನಾವು ಅಡುಗೆ ಮಾಡಬೇಕು, ಇದು ಎಲ್ರಿಗೂ ಗೊತ್ತು. ಹಾಗೆ ಈ ಒಂದು ಅಡುಗೆ ಕೋಣೆಯಲ್ಲಿ ಫ್ರಿಡ್ಜ್ ಎಲ್ಲಿ ಬರಬೇಕು, ಒಂದು ಸಿಂಕ್ ಎಲ್ಲಿ ಬರಬೇಕು, ಒಂದು ಸ್ಟವ್ ಎಲ್ಲಿ ಬರಬೇಕು, ಹಾಗೆ ವಿಂಡೋ, ಹಾಗೆ ಇನ್ ಕೇಸ್ ನೀವೇನಾದ್ರೂ ಬಾಗಿಲನ್ನ ಆಚೆ ಕಡೆ ಬರ್ಲಿಕ್ಕೆ kitchen ಇಂದ, ಅಡುಗೆ ಕೋಣೆಯಿಂದ ಆಚೆ ಬರ್ಲಿಕ್ಕೆ ಒಂದು ಏನಾದ್ರೂ ನಿಮ್ಗೆ ಡೋರ್ ಬೇಕಾಗಿದ್ರೆ ಅದು ಎಲ್ಲಿ ಬರ್ಬೇಕು, ಹಾಗೆ ನಮ್ಮ ಓವನ್ನು, ಮಿಕ್ಸಿ, ಗ್ರೈಂಡರು, ಹಾಗೆ ಒಂದು ನಮ್ಮ ಒಂದು ಸ್ಟೋರೇಜು, ಹೀಗೆ ಎಲ್ಲ ವಿಷಯನ್ನ ಅಡುಗೆ ಕೋಣೆಯಲ್ಲಿ ಬರ್ತಕ್ಕಂತ ಒಂದು ಎಲ್ಲ ವಿಷಯನ್ನ ಇಲ್ಲಿ ನಿಮ್ಗೆ ತಿಳಿಸ್ತೀನಿ. ಹಾಗೆ ಒಂದು ಅಡುಗೆ ಕೋಣೆ, ಅಡುಗೆ ಕೋಣೆ ಅಂದ ತಕ್ಷಣನೇ ಒಂದು ಎಲ್ರಿಗೂ ಒಂದು ನಾವು ಎಲ್ಲಿ ಯಾವ ವಸ್ತು ಎಲ್ಲಿ ಬಂದರೆ ಒಂದು ಸೂಕ್ತ, ಒಂದು ವಾಸ್ತುಬದ್ಧವಾಗಿ ಎಲ್ಲಿ ಬಂದರೆ ಸೂಕ್ತ ನೋಡೋಣ. ಹಾಗೆ ಒಂದು ಇವತ್ತು ನಾನು ತುಂಬಾ ಒಂದು ಕಡೆಗಳಲ್ಲಿ ನೋಡಿದ್ದೀನಿ, ವಾಸ್ತು ವಿಸಿಟ್ಗೆ ಬನ್ನಿ ಅಂತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಸಿಂಕ್ ಅನ್ನ ನೀವು ನೈಋತ್ಯದಲ್ಲಿ, ನಾನು ಇವಾಗ ನಿಮಗೆ ತೋರಿಸ್ತೀನಿ ಎಲ್ಲಿ ನಾವು ಒಂದು ಈ ಒಂದು ಮನೆ ಒಂದು ಉತ್ತರ, ಹಾಗೆ ಇದು ಪೂರ್ವ, ಇದು ದಕ್ಷಿಣ, ಹಾಗೆ ಇದು ಪಶ್ಚಿಮ. ನಮ್ಗೆಲ್ರಿಗೂ ಗೊತ್ತು ಈಶಾನ್ಯ, ಹಾಗೆ ಆಗ್ನೇಯ, ಹಾಗೆ ನೈಋತ್ಯ, ವಾಯುವ್ಯ. ನಮ್ಮ ಒಂದು ಸುಮ್ನೆ ಒಂದು ಹಾಗೆ ಒಂದು ಲಿವಿಂಗ್ ಏರಿಯಾ ನಮ್ದು ಈಶಾನ್ಯದಲ್ಲೇ ಬರಬೇಕು, ಹಾಗೆ ಆಗ್ನೇಯದಲ್ಲೇ kitchen ಬರಬೇಕು, ಅಡುಗೆ ಕೋಣೆ. ನೈಋತ್ಯಕ್ಕೆ ನಮ್ಮ ಬೆಡ್ರೂಮು, ಹಾಗೆ ವಾಯುವ್ಯಕ್ಕೆ ನಮ್ಮ ಒಂದು ಬಾತ್ರೂಮ್ ಆಗ್ಲಿ ಬೆಡ್ರೂಮ್ ಆಗ್ಲಿ ಬರಬೇಕು. ಇವಾಗ ಇವತ್ತಿನ ಒಂದು ಸಬ್ಜೆಕ್ಟು ಅಡುಗೆ ಕೋಣೆ. ಅಡುಗೆ ಕೋಣೆ ಒಂದು ನಮ್ಮ ಒಂದು kitchen ಕಟ್ಟೆ, ಒಂದು ಸ್ಲ್ಯಾಬು. ಫಸ್ಟ್ ನಾವೇನ್ ಮಾಡೋಣ, ಒಂದು ಅಡುಗೆ ಕೋಣೆಗೆ ನಮ್ಮ ಒಂದು ಎಂಟ್ರೆನ್ಸ್, ಪ್ರವೇಶ ದ್ವಾರ, ಒಂದು ಅಡುಗೆ ಕೋಣೆಗೆ ಸ್ಪೆಷಲಿ ನಾನು ಇವತ್ತು ಮಾತನಾಡ್ತಿರೋದು ಅಡುಗೆ ಕೋಣೆಯಲ್ಲಿ ನಮ್ಮ ಒಂದು ಎಂಟ್ರೆನ್ಸ್. ಇವಾಗ ನೋಡಿ, ಇದು ನಮ್ಮ ಒಂದು ಇದು ಅಡುಗೆ ಮನೆ, ಒಂದು kitchen, ಆಗ್ನೇಯದಲ್ಲಿ ಬರ್ತಕ್ಕಂತ ಒಂದು ಅಡುಗೆ ಕೋಣೆ. ಇಲ್ಲಿ ನಾವು ಎಂಟ್ರೆನ್ಸ್ ಎಲ್ಲಿಂದ, ಒಂದು ಪಶ್ಚಿಮದ ವಾಯುವ್ಯದಿಂದ ನಮ್ಮ ಒಂದು ಎಂಟ್ರೆನ್ಸ್, ನಮ್ಮ ಒಂದು ಎಂಟ್ರೆನ್ಸ್ ಇರಬೇಕು. ಇಲ್ಲಿ ನಮ್ಮ ಒಂದು ಡೋರ್ ಎಲ್ಲಿ, ನಮ್ಮ ಒಂದು ಪಶ್ಚಿಮ, ಇದು ಪಶ್ಚಿಮ ಗೋಡೆ, ಪಶ್ಚಿಮದ ಗೋಡೆಯಿಂದ ನಮ್ಮ ಪಶ್ಚಿಮದ ವಾಯುವ್ಯದಿಂದ ನಮ್ಮ ಒಂದು ಎಂಟ್ರೆನ್ಸ್ ಆಗಬೇಕು. ನಾನು ಎಷ್ಟೋ ಜನಕ್ಕೆ ಎಷ್ಟೋ ಕಡೆಗಳಲ್ಲಿ ನೋಡಿದ್ದೀನಿ, ಒಂದು ನೀವು ಉತ್ತರದ ವಾಯುವ್ಯಕ್ಕೆ ಒಂದು ಎಂಟ್ರೆನ್ಸ್ ಕೊಟ್ಟಿದ್ದೀರಾ, ಉತ್ತರದ ವಾಯುವ್ಯಕ್ಕೆ ಒಂದು ಎಂಟ್ರೆನ್ಸ್, ಉತ್ತರದ ವಾಯುವ್ಯದಿಂದ ಎಂಟ್ರೆನ್ಸ್ ಆಗಬಾರದು, ಇದು ತಪ್ಪು. ಎಲ್ಲಿ ನಮ್ಮ ಒಂದು ಪಶ್ಚಿಮದ ವಾಯುವ್ಯದಿಂದ ನಮ್ಮ ಎಂಟ್ರೆನ್ಸ್, ಪೂರ್ವದ ಕಡೆ ನಾವು ಎಂಟ್ರೆನ್ಸ್, ಅಡುಗೆ ಮನೆಗೆ ಹೊರಗಡೆ ಎಂಟ್ರೆನ್ಸ್ ಆಗ್ಬೇಕು. ಇದು ಇದು ತಪ್ಪು, ಇದು ಕರೆಕ್ಟ್. ಎಲ್ಲಿ ಪಶ್ಚಿಮದ ವಾಯುವ್ಯಕ್ಕೆ ನಮ್ಮ ಎಂಟ್ರೆನ್ಸ್, ಇದು ಮೊದಲನೇದಾಗಿ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಒಂದು ಬಾಗಿಲು, ಅಡುಗೆ ಮನೆ ಒಂದು ಬಾಗಿಲು ತುಂಬಾ ಇಂಪಾರ್ಟೆಂಟು, ತುಂಬಾನೇ ಒಂದು ಮುಖ್ಯ. ಎಲ್ಲಿ ಬೇಕು ಇಲ್ಲಿ ಮತ್ತೆ ಪಶ್ಚಿಮದ ನೈಋತ್ಯಕ್ಕೆ ಇಟ್ಟಿರ್ತೀರಾ, ಇದು ತಪ್ಪು, ಇದು ತುಂಬಾ ಒಂದು ತಪ್ಪು. ಪಶ್ಚಿಮದ ನೈಋತ್ಯಕ್ಕೆ ತುಂಬಾ ಕಡೆ ನೋಡಿದೀನಿ, ಹಾಗೆ ಮಧ್ಯದಲ್ಲೂ ಇದು ತುಂಬಾ, ಇದು ತಪ್ಪು. ಎಲ್ಲಿ ಬರ್ಬೇಕಂದ್ರೆ ಪಶ್ಚಿಮದ ವಾಯುವ್ಯಕ್ಕೆ ನಮ್ಮ ಒಂದು ಎಂಟ್ರೆನ್ಸ್ ಇರಬೇಕು. ಇದು ಫಸ್ಟ್ ಪಾಯಿಂಟ್. ಹಾಗೆ ಹಾಗೆ ನೋಡ್ಬೇಕಾದ್ರೆ ಈಗ ನಾವು ಒಂದು ನಮ್ಮ ಒಂದು ಎಂಟ್ರೆನ್ಸ್ ಎಲ್ಲಿ ಬರ್ಬೇಕು? ಪಶ್ಚಿಮದ ವಾಯುವ್ಯಕ್ಕೆ ನಮ್ಮ ಒಂದು ಅಡುಗೆ ಕೋಣೆಗೆ ಎಂಟ್ರೆನ್ಸ್ ಒಂದು ಒಳ್ಳೆಯದು. ಇಲ್ಲಿ ಬಾಗಿಲು ಬಂತು, ಇಲ್ಲಿಂದ ಎಂಟ್ರೆನ್ಸ್ ಆದ್ವಿ. ಇದು ಒಂದು ಒಳ್ಳೆಯ ಪ್ರವೇಶ ನಮ್ಮ ಅಡುಗೆ ಕೋಣೆಗೆ. ಹಾಗೆ ಒಂದು kitchen ಸ್ಲ್ಯಾಬು ಕಟ್ಟೆ, ನಮ್ಮ ಒಂದು ಕಟ್ಟೆ, kitchen ಕಟ್ಟೆ ಎಲ್ಲಿ ಬರಬೇಕು? ಇಲ್ಲಿ ಒಂದು ಎಲ್ ಶೇಪ್ ತುಂಬಾ ಕಡೆಗಳಲ್ಲಿ ನೋಡಿದೀನಿ. ಎಲ್ ಶೇಪ್ ನೀವು kitchen ಕಟ್ಟೆಯನ್ನ ಮಾಡ್ತೀರಾ, ಇದು ಎಲ್ ಶೇಪ್ ಮಾಡಿ, ಬಟ್ ಅದರಲ್ಲಿ ಒಂದು ಸಣ್ಣ ಒಂದು ಒಂದು ಸಣ್ಣ ಬದಲಾವಣೆಯನ್ನ ಮಾಡಿ. ಯಾಕೆ ಯಾಕೆ ಬದಲಾವಣೆ ಬೇಕು? ಇದು ಎಲ್ ಶೇಪ್ ಮಾಡೋಗಿನ್ನ ಮುಂಚೆ ನಿಮಗೆ ಒಂದು ಯಾಕೆ ಅಂತ ಅಂದ್ರೆ ನಾವು ಇಲ್ಲಿ ಒಂದು ಚಿಕ್ಕ ಬದಲಾವಣೆಯನ್ನ ಮಾಡೋಣ. ಏನು, ಎಲ್ ಶೇಪ್ ಮಾಡೋಗಿನ್ನ ಮುಂಚೆ ಇಲ್ಲಿ ಒಂದು ಕಟ್ ಮಾಡಿ ಈ ರೀತಿಯಾಗಿ ಮತ್ತೆ ಇಲ್ಲಿ ಒಂದು ಆ ಎರಡು ಅಡಿ ಮೂರಡಿ ಜಾಗವನ್ನು ಬಿಟ್ಟು ಮತ್ತೆ ನೀವು ಕಂಟಿನ್ಯೂ ಮಾಡಿ ಎಲ್ ಶೇಪ್ ಅನ್ನ ನೀವು ಮುಂದೆ ಕಂಟಿನ್ಯೂ ಮಾಡಿ kitchen ಕಟ್ಟೆಯನ್ನ. ಯಾಕೆ? ಯಾಕಂದ್ರೆ ಇಲ್ಲಿ ನಮ್ಮ ಒಂದು ಸ್ಟವ್ ಬರುತ್ತೆ, ನಮ್ಮ ಒಂದು ಸ್ಟವ್, ಗ್ಯಾಸ್ ಸ್ಟವ್ ಇಲ್ಲಿ ಬರುತ್ತೆ. ಎಲ್ಲಿ? ಆಗ್ನೇಯದಲ್ಲೇ, ಪೂರ್ವ ಆಗ್ನೇಯದಲ್ಲೇ ಒಂದು ಮೂಲೆಯಲ್ಲೇ ನಮ್ಮ ಒಂದು ಸ್ಟವ್ ಬರಬೇಕು. ಮಧ್ಯದಲ್ಲಿ ಇಡಬೇಡಿ. ಮಧ್ಯದಲ್ಲಿ ಇಟ್ರೆ ಏನಾಗತ್ತೆ? ಇದು vastu ದೋಷ ಆಗತ್ತೆ. ನಮ್ಮ ಒಂದು ಅಡುಗೆ ನಮ್ಮ ಒಂದು ಅಡುಗೆಯನ್ನ ನಾವು ಪೂರ್ವ ದಿಕ್ಕಿಗೆ ಹಾಗೆ ಒಂದು ಆಗ್ನೇಯ ಮೂಲೆಯಲ್ಲೇ ನಿಂತ್ಕೊಂಡು ನಾವು ಅಡುಗೆಯನ್ನ ಮಾಡಬೇಕು. ನಾವು ಇಲ್ಲಿ ನಿಂತ್ಕೊಂಡು ಅಡುಗೆಯನ್ನ ಆಗ್ನೇಯದಲ್ಲಿ ಮೂಲೆಯಲ್ಲೇ ನಮ್ಮ ಒಂದು kitchen ಸ್ಟವ್ ಬರಬೇಕು. ಮಧ್ಯದಲ್ಲಿ ತುಂಬಾ ಕಡೆಗಳಲ್ಲಿ ಮಧ್ಯದಲ್ಲಿ ಹಾಗೆ ಈಶಾನ್ಯದಲ್ಲಿ ಸ್ಟವ್ ಅನ್ನ ಇಟ್ಟಿದ್ದೀರಾ, ಇದು ತಪ್ಪು. ಎಲ್ಲಿ ಬರಬೇಕು? ಮಧ್ಯದಲ್ಲಿ ಇರಬಾರ್ದು, ಆಗ್ನೇಯದಲ್ಲಿ, ಪೂರ್ವ ಆಗ್ನೇಯ ಒಂದು ಮೂಲೆಯಲ್ಲೇ ನಮ್ಮ ಒಂದು kitchen ಸ್ಟವ್ ಇರಬೇಕು. ಯಾಕೆ ನಾನು ನಿಮ್ಗೆ ಇಲ್ಲಿ ಕಟ್ ಮಾಡಿ ಅಂತ ಹೇಳಿದೆ? kitchen ಸ್ಲ್ಯಾಬ್ ಅನ್ನ ಎಲ್ ಶೇಪ್ ಮಾಡಬೇಡಿ. ಏನಕ್ಕೆ? ಇಲ್ಲಿ ನೀವು ನಿಂತ್ಕೊಂಡು ಅಡಿಗೆ ಮಾಡಕ್ಕೆ ನಿಮಗೆ ಒಂದ್ ಸ್ವಲ್ಪ ಜಾಗ ಬೇಕು, ಅದಕ್ಕೋಸ್ಕರ ನೀವು ಎಲ್ ಶೇಪ್ kitchen ಕಟ್ಟೆಯನ್ನ ಮಾಡಬೇಡಿ. ಇನ್ ಕೇಸ್ ನಿಮಗೆ ಬೇಕಿದ್ದರೆ ನೀವು ಸ್ವಲ್ಪ ಇಲ್ಲಿ ಗ್ಯಾಪ್ ಕೊಟ್ಟು ಇಲ್ಲಿಂದ ಮತ್ತೆ ನೀವು kitchen ಕಟ್ಟೆಯನ್ನ ನೀವು ಸ್ಲ್ಯಾಬ್ ಅನ್ನ ತಗೊಳ್ರಿ. ಹಾಗೆ ಈ ಒಂದು ವಿಷಯಕ್ಕೆ ನಾನು ನಿಮಗೆ ಇದು ತುಂಬಾ ಮುಖ್ಯ. ಎಲ್ಲ ಕಡೆನೂ ನಾನು ನೋಡಿದ್ದೀನಿ, ಎಲ್ ಶೇಪ್ ಮಾಡಿರ್ತೀರಾ kitchen ಕಟ್ಟೆಯನ್ನ ಮಾಡಬೇಡಿ.
ಒಂದೇ ಲೈನ್ ಮಾಡ್ಕೊಡ್ರಿ. ಹಾಗೆ kitchen ಸ್ಟವ್, ಇದು ಸ್ಟವ್ ಅನ್ನ ನಮ್ಗೆ ಮೂಲೆಯಲ್ಲೇ ಇಡಿ. ಮೂಲೆಯಲ್ಲೇ ನಿಂತ್ಕೊಂಡು ನೀವು ಅಡುಗೆಯನ್ನ ಪೂರ್ವ ದಿಕ್ಕಿಗೆ, ಇದು ಪೂರ್ವ, ಪೂರ್ವಕ್ಕೆ ನಿಂತ್ಕೊಂಡು ನಾವು ಮುಖವನ್ನು ಪೂರ್ವಕ್ಕೆ ನಮ್ಮ ಮುಖ ಇರಬೇಕು ಅಡುಗೆ ಮಾಡುವಾಗ. ಇದರಿಂದ ಮನೆಗೆ ತುಂಬಾ ಒಂದು ಅದೃಷ್ಟ ಹಾಗೆಯೇ ಲಾಭ ಬರುತ್ತೆ. ಸರ್, ನಾವು ಎಲ್ಲಿ ನಿಂತ್ಕೊಂಡು ಅಡುಗೆ ಮಾಡಿದ್ರೆ ಏನು ಅಂತ ನಿಮ್ಮ ಒಂದು ಕ್ವಶನ್ ಇರ್ಬೋದು. ಬಟ್ ಅಡುಗೆ ಚೆನ್ನಾಗಿ ಆಗ್ಬೇಕು, ಹಾಗೆ ಮನೆಯಲ್ಲಿ ಶಾಂತಿ ಸಮಾಧಾನ ಇರ್ಬೇಕು ಅಂದ್ರೆ ನೀವು ಪೂರ್ವಕ್ಕೆ ನಿಂತ್ಕೊಂಡು ಅಡುಗೆಯನ್ನ ಮಾಡಿ. ನಾನು ಮೊನ್ನೆ ಒಂದು ವಿಸಿಟ್ಗೆ ಹೋದಾಗ ನೋಡ್ದೆ, ಅಲ್ಲಿ ತುಂಬಾ ಅವ್ರಿಗೆ ಅನಾರೋಗ್ಯ, ಮನೆಯಲ್ಲಿ ತುಂಬಾ ಅನಾರೋಗ್ಯ, ಮನೆಯಲ್ಲಿ ಸಮಾಧಾನ ಇಲ್ಲ. ಯಾಕೆ ಏನು ಅಂತ ನೋಡಿದ್ರೆ kitchen ಅಡುಗೆ ಕೋಣೆಯಲ್ಲಿ ಹೋಗಿ ನೋಡಿದ್ರೆ ಅವರು ಒಂದು ದಕ್ಷಿಣಕ್ಕೆ ದಕ್ಷಿಣಕ್ಕೆ ಒಂದು ದಕ್ಷಿಣದ ಗೋಡೆಗೆ, ದಕ್ಷಿಣದ ಆಗ್ನೇಯ ಒಂದು ಸ್ಟವ್ ಅನ್ನ ಇಟ್ಟಿದ್ದಾರೆ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡ್ತಿದ್ರು. ಇದು ತುಂಬಾ ಒಂದು ಆಘಾತಕಾರಿ ವಿಷಯ. ತುಂಬಾ ಜನ ಇವಾಗ್ಲೂನು ನೀವು ಕೆಲವೊಬ್ರು ನೋಡಿ, ನಿಮ್ ಮನೆಯಲ್ಲಿ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡ್ತಾ ಇದ್ರೆ ನಿಮಗೆ ತುಂಬಾ ಒಂದು ಪ್ರಾಬ್ಲಮ್ಸ್ ಆಗತ್ತೆ, ಅನಾರೋಗ್ಯ ಆಗತ್ತೆ, ಆರೋಗ್ಯ ಹಾಳಾಗತ್ತೆ, ನಿಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನ ಇರುವುದಿಲ್ಲ. ಹೀಗಾಗಿ ನೀವು ಈ ಒಂದು kitchen ಸ್ಟವ್ ಅನ್ನ ಹಾಗೆ ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ, ಇದು ತಪ್ಪು. ಹಾಗೆ ಒಂದು ನಮ್ಮ ಒಂದು ಪೂರ್ವಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡೋಣ, ಇದು ಒಂದು ಆಯ್ತು. ಹಾಗೆ ಸಿಂಕು, ಮನೆಯಲ್ಲಿ ಸಿಂಕು ಎಲ್ಲಿ ಇರ್ಬೇಕು? ನಾನು ತುಂಬಾ ಒಂದು ಮನೆಗಳಲ್ಲಿ ನೋಡ್ತಾ ಇದ್ದೀನಿ, ಅದು ನಮ್ಮ ಉತ್ತರ ಕರ್ನಾಟಕ, ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದಾರೆ ನೋಡಿದ್ರೆ ತುಂಬಾ ಜನ ಸಿಂಕ್ ಅನ್ನ ನೈಋತ್ಯದಲ್ಲಿ ಈ ರೀತಿಯಾಗಿ ಎಲ್ ಶೇಪ್ ಎಲ್ ಶೇಪ್ ಕಟ್ಟೆ ಮಾಡಿರ್ತೀರಾ, ನೈಋತ್ಯದಲ್ಲಿ ಒಂದು ನೀವು ದಕ್ಷಿಣದ ನೈಋತ್ಯದಲ್ಲಿ ಸಿಂಕ್ ಅನ್ನ ಮಾಡ್ತೀರಾ. ಇದು ಸಿಂಕ್ ಪಾಯಿಂಟ್, ಇದು ತಪ್ಪು. ಈ ಸಿಂಕ್ ಪಾಯಿಂಟ್ ತಪ್ಪು. ಇಲ್ಲಿ ನೈಋತ್ಯದಲ್ಲಿ ನೀರನ್ನ ನಾವು ಬಳಸಬಾರದು ನಮ್ಮ ಒಂದು ಸಿಂಕ್. ಮತ್ತೆ ಇಲ್ಲಿ ನೀವು ಸಿಂಕ್ ಮಾಡಿರ್ತೀರಾ, ಈಶಾನ್ಯದಲ್ಲಿ ಅಡುಗೆ ಕೋಣೆಯಲ್ಲಿ, ಅಡುಗೆ ಕೋಣೆಯ ಒಂದು kitchen room ಈಶಾನ್ಯದಲ್ಲಿ ನೀವು ಪೂಜಾ ಒಂದು ಪೂಜಾ ರೂಮು ಪೂಜಾ ರೂಮ್ ಮಾಡ್ತೀರಾ, ಇಲ್ಲಿ ಈಶಾನ್ಯದಲ್ಲಿ ಪೂಜಾ ರೂಮ್ ಮೊದಲನೇದಾಗಿ ಈಶಾನ್ಯದಲ್ಲಿ ನಮ್ಮ ಒಂದು ಅಡುಗೆ ಕೋಣೆಯ ಈಶಾನ್ಯದಲ್ಲೇ ಇರಬಹುದು, ಮನೆಯ ಒಂದು ಈಶಾನ್ಯದಲ್ಲೇ ಇರಬಹುದು. ಪೂಜಾ ರೂಮ್ ಮಾಡಬೇಡಿ, ಮನೆಯ ಈಶಾನ್ಯನೇ ಇರ್ಬೋದು ಅಥವಾ ಅಡುಗೆ ಕೋಣೆಯ ಈಶಾನ್ಯನೇ ಇರ್ಬೋದು. ಪೂಜಾ ರೂಮ್ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ಒಂದು ಮನೆಗಳಲ್ಲಿ ಈಶಾನ್ಯದಲ್ಲಿ ಪೂಜಾ ರೂಮು ಒಂದು ಅಡುಗೆ ಕೋಣೆಯಲ್ಲಿ ಮಾಡಿರ್ತೀರಾ ಅಥವಾ ಈಶಾನ್ಯದಲ್ಲಿ ಮನೆಯ ಒಂದು ಈಶಾನ್ಯದಲ್ಲಿ ಒಂದು ಪೂಜಾ ರೂಮ್ ಮಾಡಿರ್ತೀರಾ. ಇಲ್ಲಿ ಇದು ತಪ್ಪು, ಇಲ್ಲಿ ತಪ್ಪು. ಇದನ್ನ ನೀವು ಈ ರೀತಿಯಾಗಿ ಪೂಜಾ ರೂಮನ್ನ ಮಾಡಬೇಡಿ. ಇದು ತಪ್ಪು, ಇಲ್ಲಿ ತಪ್ಪು. ಈ ಪೂಜಾ ರೂಮ್ಗಳನ್ನ ಈಶಾನ್ಯದಲ್ಲಿ ಮಾಡಬೇಡಿ, ಅರ್ಥ ಮಾಡಿಕೊಳ್ಳಿ, ಮಾಡಬೇಡಿ. ಹಾಗೆ ನಮ್ಮ ಒಂದು ಸಿಂಕ್ ಅನ್ನ, ಇವಾಗ ಸಿಂಕ್ ಬಗ್ಗೆ ನಾನು ಮಾಡ್ತಾ ಮಾತಾಡ್ತಿದ್ದೆ. ಸಿಂಕ್ ಅನ್ನ ನೈಋತ್ಯದಲ್ಲಿ ಮಾಡಬೇಡಿ. ಹಾಗಾದ್ರೆ ಎಲ್ಲಿ ಮಾಡಬೇಕು ಸಿಂಕ್? ಎಲ್ಲಿ ಮಾಡಬೇಕು? ನಮ್ಮ ಒಂದು ಮನೆಯಲ್ಲಿ ನಾವು ಸಿಂಕ್ ಅನ್ನ ಎಲ್ಲಿ ಮಾಡಬೇಕು? ಒಂದು ಅಡುಗೆ ಕೋಣೆಯಲ್ಲಿ ಅಂದ್ರೆ ಅಡುಗೆ ಕೋಣೆಯಲ್ಲಿ ಒಂದು ಸಿಂಕು ನಮ್ದು ಈಶಾನ್ಯದಲ್ಲಿ ಬರಬೇಕು. ಈಶಾನ್ಯದಲ್ಲಿ ಒಂದು ಈ ಮನೆಯ ಅಡುಗೆ ಕೋಣೆಯಲ್ಲಿ ಈಶಾನ್ಯದಲ್ಲಿ ನಮ್ಮ ಒಂದು ಸಿಂಕು ಸಿಂಕು ಬರ್ಲಿ. ಇದು ಒಳ್ಳೆಯ ಒಂದು ಜಾಗ. ಮಧ್ಯದಲ್ಲಿ ಕೂಡ ಮಾಡಬೇಡಿ. ತುಂಬಾ ಕಡೆಗಳಲ್ಲಿ ಮಧ್ಯದಲ್ಲಿ ಮಾಡಿದೀರಾ, ಇದು ತಪ್ಪು. ಈಶಾನ್ಯ ಮೂಲೆಯಲ್ಲೇ ನಮ್ಮ ಒಂದು ಸಿಂಕ್ ಬರಬೇಕು, ಅರ್ಥ ಮಾಡಿಕೊಳ್ಳಿ. ಈಶಾನ್ಯ ಮೂಲೆಯಲ್ಲಿ ಸಿಂಕು, ಸ್ಟವ್ ನಮ್ಮ ಒಂದು ಸ್ಟವ್ ಆಗ್ನೇಯ ಮೂಲೆಯಲ್ಲೇ ಪೂರ್ವಕ್ಕೆ ಬರಬೇಕು. ಹಾಗೆ ಸಿಂಕ್ ಇಲ್ಲಿ, ಸ್ಟವ್ ಇಲ್ಲಿ, ನೈಋತ್ಯಕ್ಕೆ ಮಾಡಬೇಡಿ. ಹಾಗೆ ನೆಕ್ಸ್ಟ್ ನಮ್ಮ ಒಂದು ಸ್ಟೋರೇಜ್, ಮನೆಯಲ್ಲಿ ಸ್ಟೋರೇಜ್ ಎಲ್ಲಿ ಇರಬೇಕು ಅಂದ್ರೆ ಅಡುಗೆ ಮನೆಯ ಒಂದು ನೀವು ಪದಾರ್ಥಗಳನ್ನ ಅಡುಗೆ ಮಾಡ್ತಕ್ಕಂತ ಒಂದು ರೇಷನ್ ದವಸ ಧಾನ್ಯಗಳನ್ನ ಅಕ್ಕಿ ಬೇಳೆ ಎಲ್ಲಿಡ್ಬೇಕು? ಒಂದು ಪಶ್ಚಿಮದ ಗೋಡೆಗೆ, ಪಶ್ಚಿಮದ ಗೋಡೆಗೆ ಒಂದು ಸ್ಟೋರೇಜ್ ಅನ್ನ ಸೆಲ್ಫ್ ಅನ್ನ ಮಾಡಿ. ಇಲ್ಲಿ ನೀವು ಏನಾದ್ರೂ ನೀವು ದವಸ ಧಾನ್ಯಗಳನ್ನ ಇಲ್ಲಿ ಇಟ್ರೆ ಇಲ್ಲಿಂದ ನೀವು ನೈಋತ್ಯದವರೆಗೂ ಈ ಪಾರ್ಟ್ ಅನ್ನ ನೀವು ಸೆಲ್ಫ್ ಆಗಿ ಸ್ಟೋರೇಜ್ ಆಗಿ ಬಳಸ್ಕೊಳ್ಳಿ. ಇಲ್ಲಿ ನೀವು ಸ್ಟೋರೇಜ್ ಮಾಡಿದ್ರೆ ನಿಮ್ಗೆ ಮನೆಯಲ್ಲಿ ಯಾವತ್ತೂ ಕೂಡ ದವಸ ಧಾನ್ಯಗಳ ಕೊರತೆ ಆಗುವುದಿಲ್ಲ. ನಿಮ್ಮ ಮನೆಯಲ್ಲಿ ರೇಷನ್ ಯಾವಾಗ್ಲೂ ಇದ್ದೇ ಇರುತ್ತೆ. ಉತ್ತರದ ಒಂದು ಗೋಡೆಗೆ ಸ್ಟೋರೇಜ್ ಅನ್ನ ಮಾಡಬೇಡಿ. ನೀವು ಇಲ್ಲಿ ಆ ಪೂರ್ವಕ್ಕೆ ತುಂಬಾ ಜನ ಇಲ್ಲಿ kitchen ಕಟ್ಟೆ ಕೆಳಗಡೆ ಒಂದು ಸೆಲ್ಫ್ ಅನ್ನ ಮಾಡಿರ್ತೀರಾ, ಅಲ್ಲಿ ನೀವು ಆ ಸ್ಟೋರೇಜ್ ಮಾಡಿರ್ತೀರಾ. ಎಲ್ಲಿ ಒಂದು ಈಶಾನ್ಯ ಇದು ಪೂರ್ವ ಪೂರ್ವದ ಗೋಡೆಗೆ ಪೂರ್ವದ ಗೋಡೆಗೆ ನಾವು ಸ್ಟೋರೇಜ್ ಮಾಡಬೇಡಿ. ಎಲ್ಲಿ ಸ್ಟೋರೇಜ್ ಅನ್ನ ಮಾಡಿ, ಎಲ್ಲಿ ನಿಮ್ಮ ರೇಷನ್ ಅನ್ನ ಇಡಿ ಅಂದ್ರೆ ಪಶ್ಚಿಮಕ್ಕೆ, ಪಶ್ಚಿಮದ ಗೋಡೆಗೆ ನಿಮ್ಮ ಒಂದು ಸ್ಟೋರೇಜ್ ಮಾಡಿ. ಹಾಗೆ ಒಂದು ನಾವು ಆ ಓವನ್ ಓವನ್ ಆಗ್ಲಿ, ಹಾಗೆ ನಿಮ್ಮ ಮಿಕ್ಸಿ ಗ್ರೈಂಡರ್ ಆಗ್ಲಿ ಎಲ್ಲಿ ಇಡ್ಬೇಕು ಅಂದ್ರೆ ನೀವು ಒಂದು ಆಗ್ನೇಯದಲ್ಲಿ ನಿಮ್ಮ ಸ್ಟವ್ ಪಕ್ಕದಲ್ಲಿ ಒಂದು ಸೆಲ್ಫ್ ಅನ್ನ ಮಾಡಿ ಅಲ್ಲಿ ನೀವು ಓವನ್ ಅನ್ನ ಮಿಕ್ಸಿ ಗ್ರೈಂಡರ್ ಅನ್ನ ಇಡಿ, ಇದು ಒಳ್ಳೆಯದು. ಸ್ಟವ್ ಪಕ್ಕ ಆಗ್ನೇಯಕ್ಕೆ ಇಡಿ, ಒಳ್ಳೆಯದು. ಈಗ ಫ್ರಿಡ್ಜ್ ನೋಡೋಣ. ಫ್ರಿಡ್ಜ್ ಎಲ್ಲಿರ್ಬೇಕು? ಫ್ರಿಡ್ಜ್ ಯಾವಾಗ್ಲೂ ನಮ್ದು ಪೂರ್ವಕ್ಕೆ, ನಮ್ಮ ಒಂದು ಫ್ರಿಡ್ಜ್ ಪೂರ್ವಕ್ಕೆ, ಪೂರ್ವಾಭಿಮುಖವಾಗಿ ನಮ್ಮ ಒಂದು ಫ್ರಿಡ್ಜ್ ನ ನಾವು ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಇದು ತುಂಬಾ ಒಂದು ಒಳ್ಳೆಯದು. ಒಂದು ಫ್ರಿಡ್ಜ್ ಪೂರ್ವಾಭಿಮುಖವಾಗಿ ಇರಬೇಕು. ಹಾಗೆ ವಾಯುವ್ಯದಲ್ಲಿ ಇಡಿ, ವಾಯುವ್ಯದಲ್ಲಿ ಇದನ್ನ ಸ್ಟೋರೇಜ್ ಅನ್ನ ಮಾಡಿ, ಒಳ್ಳೆಯದು. ಫ್ರಿಡ್ಜ್ ಅನ್ನ ಇಲ್ಲಿ ಇಡಿ. ಓವನ್, ಮಿಕ್ಸಿ ಗ್ರೈಂಡರ್ ಗಳನ್ನ ನೀವು ಆಗ್ನೇಯದಲ್ಲಿ ಸ್ಟವ್ ಪಕ್ಕ ಇಡಬಹುದು. ಹಾಗೆ ನೀವು ಒಂದು ಎಲ್ಲಿ ನಮ್ಮ ಒಂದು ಇನ್ ಕೇಸ್ ನಿಮ್ಗೆ ಆಚೆ ಕಡೆ ಬಾಲ್ಕನಿ ತರ ಮತ್ತೊಂದು ನಿಮ್ಗೆ ಆ ಡೋರ್ ಬೇಕಾದ್ರೆ ಡೋರ್ ಬೇಕಾದ್ರೆ ನೀವು ಏನ್ ಮಾಡ್ಬೋದು? kitchen ಅಲ್ಲಿ ಒಂದು ಡೋರ್ ಬೇಕಾದ್ರೆ ನೀವು kitchen ಅಲ್ಲಿ ಒಂದು ಡೋರ್ ಬೇಕಾದ್ರೆ ನೀವು ಈ ಒಂದು ಕಟ್ಟೆ ಆದ ತಕ್ಷಣನೇ ಎಲ್ಲಿ ನಾವು ಡೋರ್ ಅನ್ನ ಕೊಡ್ಬೋದು ಕಿಚನ್ಗೆ ಅಂದ್ರೆ kitchen ಕಟ್ಟೆ ಆದ ತಕ್ಷಣನೇ ನಾವು ಒಂದು ಡೋರ್ ಅನ್ನ ಕೊಡಿ ಆಚೆ ಹೋಗಕ್ಕೆ. ಆಚೆ ಹೋಗಕ್ಕೆ ಎಲ್ಲಿ? ಒಂದು ದಕ್ಷಿಣದ ಆಗ್ನೇಯಕ್ಕೆ kitchen ಕಟ್ಟೆ ಆದ ತಕ್ಷಣನೇ ಕೊಡ್ಬೇಕು. ಮಧ್ಯದಲ್ಲಿ ಕೊಡ್ಬೇಡಿ, ಇಲ್ಲಿ ನೈಋತ್ಯದಲ್ಲಿ ಕೊಡ್ಬೇಡಿ, ಇದು ತಪ್ಪು. ಎಲ್ಲಿ ಕೊಡ್ಬೇಕು? ದಕ್ಷಿಣದ ಆಗ್ನೇಯಕ್ಕೆ. ಹಾಗೆ kitchen ಕಟ್ಟೆ ಆದ ತಕ್ಷಣನೇ ಒಂದು ಡೋರ್ ಅನ್ನ ಕೊಡಿ. ಹಾಗೆ ಈ ಡೋರ್ ಅನ್ನ ಕೊಟ್ರೆ ಅಂತ, ಡೋರ್ ಇದೆ ಅಂತ ಯುಟಿಲಿಟಿ ಯುಟಿಲಿಟಿಯನ್ನ ವಾಷಿಂಗ್ ವಾಷಿಂಗ್ ಅನ್ನ ಇಲ್ಲಿ ಮಾಡಬಾರ್ದು. ತುಂಬಾ ಇಲ್ಲಿ ಡೋರ್ ಇದೆ ಅಂತ ವಾಷಿಂಗ್ ವಾಷಿಂಗ್ ಅನ್ನ ಇಲ್ಲಿ ನಮ್ಮ ಒಂದು ಆಗ್ನೇಯ ಆಗ್ನೇಯಕ್ಕೆ ಮಾಡಬೇಡಿ. ಇಲ್ಲಿಂದ ಇಲ್ಲಿವರೆಗೂ ನೀವು ಯುಟಿಲಿಟಿಯನ್ನ ಬಳಸೋ ಹಾಗಿಲ್ಲ. ಡೋರ್ ಇದೆ ಅಂದ ತಕ್ಷಣ ನೀವು ವಾಷಿಂಗ್ ಮಾಡೋ ಹಾಗಿಲ್ಲ, ಯುಟಿಲಿಟಿ ಮಾಡೋ ಹಾಗಿಲ್ಲ. ಸುಮ್ಮನೆ ಒಂದು ಬಾಲ್ಕನಿ ತರ ನೀವು ಯೂಸ್ ಮಾಡಬಹುದು ಅಷ್ಟೇ. ಅದನ್ನ ಬಿಟ್ಟು ನೀವು ಯುಟಿಲಿಟಿ ಮಾಡ್ತೀನಿ, ನಾನು ವಾಷಿಂಗ್ ಏರಿಯಾ ಮಾಡ್ಕೊಳ್ತೀನಿ ಅಂದ್ರೆ ತಪ್ಪು, ಮಾಡಬೇಡಿ. ಇದು ಆಗ್ನೇಯ, ಇಲ್ಲಿ ನೀರನ್ನ ಉಪಯೋಗಿಸಬಾರದು. ಇದರಿಂದ ಮನೆಗೆ ಒಂದು ದೊಡ್ಡ ಹಾನಿ ಆಗತ್ತೆ. ವಿಂಡೋ ಬೇಕಾದ್ರೆ ನೀವು ಒಂದು ಆಗ್ನೇಯದಲ್ಲಿ, ಒಂದು ದಕ್ಷಿಣದ ಆಗ್ನೇಯದಲ್ಲಿ ಇಡಬಹುದು, ಅಥವಾ ಒಂದು ಪೂರ್ವದ ಈಶಾನ್ಯದಲ್ಲಿ, ಪೂರ್ವದ ಈಶಾನ್ಯದಲ್ಲಿ ನಾವು ವಿಂಡೋ ಕೊಡ್ಬಹುದು, ಇಲ್ಲಿ ವಿಂಡೋ ಕೊಡ್ಬಹುದು. ದಕ್ಷಿಣದ ಆಗ್ನೇಯದಲ್ಲಿ ಅಥವಾ ಒಂದು ಪೂರ್ವದ ಈಶಾನ್ಯದಲ್ಲಿ ನಾವು ವಿಂಡೋ ಅನ್ನ ಕೊಡಬಹುದು. ಹಾಗೆ ನಾವು ನೋಡಿದ್ವಿ ಈಗ ಎಲ್ಲಿ ನಮ್ಮ ಒಂದು ಅಡುಗೆ ಕೋಣೆಗೆ ಒಂದು ನಮ್ಮ ಎಂಟ್ರೆನ್ಸ್ ಪಶ್ಚಿಮದ ಒಂದು ವಾಯುವ್ಯಕ್ಕೆ ನಮ್ಮ ಎಂಟ್ರೆನ್ಸ್ ಬರಬೇಕು. ಎಲ್ಲಿ ನಾನು ನಿಮ್ಗೆ ಇನ್ನೊಂದ್ ಸಾರಿ ಒಂದು ಸಂಕ್ಷಿಪ್ತವಾಗಿ ನೋಡಿ ಹೇಳ್ತೀನಿ. ಇವಾಗ ನಮ್ಮ ಒಂದು ಎಂಟ್ರೆನ್ಸ್ ಇಲ್ಲಿ ಬಂತು, ಎಲ್ಲಿ ಪಶ್ಚಿಮದ ವಾಯುವ್ಯಕ್ಕೆ ನಮ್ಮ ಎಂಟ್ರೆನ್ಸ್ ಬರಬೇಕು. ಇದು ಫಸ್ಟ್ ಪಾಯಿಂಟ್. ಹಾಗೆ ಒಂದು ಸೆಕೆಂಡ್ ಪಾಯಿಂಟ್, ನಮ್ಮ ಕಟ್ಟೆ, kitchen ಕಟ್ಟೆ ಒಂದು ಎಲ್ ಶೇಪ್ ಬೇಡ, ಎಲ್ ಶೇಪ್ kitchen ಕಟ್ಟೆಗಳನ್ನ ಅವಾಯ್ಡ್ ಮಾಡಿ ಒಂದು ಸಿಂಗಲ್ ಕಟ್ಟೆ ಯೂಸ್ ಮಾಡಿ. ಅದರಲ್ಲಿ ನಮ್ಮ ಒಂದು ಸ್ಟವ್ ಆಗ್ನೇಯ ಮೂಲೆಯಲ್ಲೇ ಬರಬೇಕು, ಪೂರ್ವಾಭಿಮುಖವಾಗಿ ನಾವು ಅಡುಗೆಯನ್ನ ಮಾಡಬೇಕು. ಇದು ಸೆಕೆಂಡ್ ಪಾಯಿಂಟ್ ಪೂರ್ವಕ್ಕೆ. ಆಮೇಲೆ ಈಶಾನ್ಯಕ್ಕೆ ನಮ್ಮ ಒಂದು ಈಶಾನ್ಯಕ್ಕೆ ಒಂದು ಸಿಂಕ್, ಇದು ಥರ್ಡ್ ಪಾಯಿಂಟ್. ಹಾಗೆ ಒಂದು ಫೋರ್ತ್ ಪಾಯಿಂಟ್, ನಮ್ಮ ಒಂದು ಡೋರ್ ಎಲ್ಲಿ ಬರಬೇಕು? ದಕ್ಷಿಣದ ಆಗ್ನೇಯಕ್ಕೆ ಒಂದು kitchen ಕಟ್ಟೆ ಆದ ತಕ್ಷಣನೇ ಒಂದು ಡೋರ್ ಬರಬೇಕು. ಇದು ಫೋರ್ತ್ ಪಾಯಿಂಟ್. ಹಾಗೆ ಒಂದು ಫಿಫ್ತ್ ಪಾಯಿಂಟ್, ಒಂದು ನಮ್ಮ ಫ್ರಿಡ್ಜ್. ಫ್ರಿಡ್ಜ್ ಎಲ್ಲಿ ಬರಬೇಕು? ವಾಯುವ್ಯದಲ್ಲಿ. ಹಾಗೆ ಪೂರ್ವಾಭಿಮುಖವಾಗಿ, ಪೂರ್ವದ ಒಂದು ಫೇಸಿಂಗ್, ನಾವು ಪೂರ್ವ ಪೂರ್ವಕ್ಕೆ ನಮ್ಮ ಒಂದು ಫ್ರಿಡ್ಜ್ ಫೇಸಿಂಗ್ ಇರಬೇಕು. ಹಾಗೆ ನಮ್ಮ ಒಂದು ಸ್ಟೋರೇಜ್ ರೇಷನ್ ಗಳನ್ನ ಪಶ್ಚಿಮದ ಗೋಡೆಗೆ, ಪಶ್ಚಿಮದ ಗೋಡೆಗೆ ಒಂದು ಸ್ಟೋರೇಜ್ ಅನ್ನ ಮಾಡೋಣ. ಇಲ್ಲಿ ಫ್ರಿಡ್ಜ್ ಇಡಿ, ಹಾಗೆ ಇಲ್ಲಿ ಸ್ಟೋರೇಜ್ ಅನ್ನ ಕಂಟಿನ್ಯೂ ಮಾಡಿ, ಇದು ಒಳ್ಳೆಯದು. ಹಾಗೆ ಇದೊಂದು ಫೋರ್ತ್ ಪಾಯಿಂಟ್, ಇದು ಫ್ರಿಡ್ಜ್ ಫಿಫ್ತ್, ಇದು ಸಿಕ್ಸ್ತ್ ಸಿಕ್ಸ್ತ್ ಪಾಯಿಂಟ್. ಹಾಗೆ ನಮ್ಮ ಒಂದು ಸ್ಟೋರೇಜ್ ಗಳನ್ನ ನಾವು ಪಶ್ಚಿಮದ ಗೋಡೆಗೆ ಮಾಡೋಣ. ಫ್ರಿಡ್ಜ್ ಅನ್ನ ಪೂರ್ವಾಭಿಮುಖವಾಗಿ ವಾಯುವ್ಯದಲ್ಲಿ ಇಡೋಣ. ಸಿಂಕ್ ಅನ್ನ ಈಶಾನ್ಯದಲ್ಲಿ ಇಡೋಣ. ಸ್ಟವ್ ಅನ್ನ ಆಗ್ನೇಯ ಮೂಲೆಯಲ್ಲೇ ಇಡೋಣ. ಇದರಿಂದ ಮಿಕ್ಸಿ ಗ್ರೈಂಡರ್ ಗಳನ್ನ ನಾವು ಸ್ಟವ್ ಪಕ್ಕ ಆಗ್ನೇಯ ಮೂಲೆಯಲ್ಲಿ ಇಡೋಣ. ಇದರಿಂದ ಒಂದು ಒಳ್ಳೆಯ ಒಂದು ನಮ್ಮ ಒಂದು ಅಡುಗೆ ಕೋಣೆ ವಾಸ್ತುಬದ್ಧವಾಗಿ, ಏನು ವಾಸ್ತುಬದ್ಧವಾಗಿ ಹಾಗೆ ನಮ್ಮ ಅಡುಗೆ ಕೂಡ ರುಚಿ ಆಗತ್ತೆ, ಹಾಗೆ ಮನೆಗೆ ಒಂದು ಸಮೃದ್ಧಿಯನ್ನ ಕೊಡುತ್ತೆ. ಯಾವುದು ಅಡುಗೆ ಕೋಣೆಯಿಂದ ತುಂಬಾ ಒಂದು ಲಾಭ ಸಿಗತ್ತೆ. ಹಾಗೆ ಒಂದು ಸಮೃದ್ಧಿ, ನಿಮ್ಮ ಒಂದು ಜೀವನ ಸಮೃದ್ಧಿ ಆಗತ್ತೆ. ಒಂದು ಒಳ್ಳೆಯ ಅಭಿವೃದ್ಧಿಯತ್ತ ನಿಮ್ಮ ಆರೋಗ್ಯ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿಯತ್ತ ಸಾಗುತ್ತೆ. ಹೀಗೆ ಒಂದು ನೀವು kitchen ಅನ್ನ, ಅಡುಗೆ ಕೋಣೆಯನ್ನ ಮಾಡಿಫೈ ಮಾಡಿಕೊಳ್ಳಿ. ಹಾಗೆ ಒಂದು ನಿಮ್ಮ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಿಮ್ಮ ಫೋನ್ ಕಾಲ್ಗಳು ನನಗೆ ತುಂಬಾ ನೀವು ಫೋನ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ವಾಟ್ಸಪ್ ನಲ್ಲಿ ನನಗೆ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದೀರಾ, ನಿಮ್ಮ ಒಂದು ಏನಾದ್ರೂ ನಿಮ್ಮ ಪ್ರಶ್ನೆಗಳನ್ನ ನನಗೆ ಕೇಳ್ತಾ ಇದ್ದೀರಾ. ಹಾಗೆ ನಿಮ್ಮ ಒಂದು ನೀಲಿ ನಕ್ಷೆ, ಒಂದು ನೀಲಿ ನಕ್ಷೆಗಾಗಿ ಬ್ಲೂ ಪ್ರಿಂಟ್ಗಾಗಿ ನನಗೆ ತುಂಬಾ ಜನ ಕಾಲ್ ಮಾಡ್ತಾ ಇದ್ದೀರಾ. ರಾಜ್ಯದ ಮೂಲೆಯಿಂದನೂ ಮೂಲೆ ಮೂಲೆಗಳಿಂದನೂ ನನಗೆ ಕಾಲ್ ಬರ್ತಾ ಇದೆ. ಇದರಿಂದ ನನಗೆ ತುಂಬಾ ಖುಷಿಯಾಗಿದೆ. ನಿಮ್ಗೆ ನನ್ನ ಒಂದು ವಾಸ್ತುಬದ್ಧವಾದ ಒಂದು ಪ್ಲಾನ್ಗಳನ್ನ ನನಗೆ ನೀವು ಕೇಳ್ತಾ ಇದ್ದೀರಾ. ಇದರಿಂದ ನನಗೆ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹಕ್ಕೆ ನನ್ನ ಕಡೆಗಳಿಂದ ನನ್ನ ಕಡೆಯಿಂದ ಒಂದು ಅಭಿನಂದನೆಗಳು. ಹಾಗೆ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಧನ್ಯವಾದ.